ಸ್ನೇಹಿತರೆ, ಇಡ್ಲಿ ದೋಸೆ ಯಾರಿಗೆ ಗೊತ್ತಿಲ್ಲ ಹೇಳಿ? ಇಡೀ ಭಾರತ ದೇಶಾದ್ಯಂತ ಬೆಳಗಿನ ಉಪಹಾರಕ್ಕೆ ಅತಿ ಹೆಚ್ಚು ಸೇವನೆ ಮಾಡುವ ಆಹಾರ ಅಂದರೆ ಇದೇ ಇಡ್ಲಿ ದೋಸೆ. ಒಂದು ರಿಪೋರ್ಟ್ ಹೇಳಿರುವ ಪ್ರಕಾರ ಪ್ರತಿದಿನ ಬೆಳಗ್ಗೆ ಏನಿಲ್ಲ ಅಂದರೂ ಎಂಬತ್ತು ಕೋಟಿಗೂ ಹೆಚ್ಚು ಜನ ನಮ್ಮ ದೇಶದಲ್ಲಿ ಇಡ್ಲಿ ದೋಸೆಯನ್ನು ಸೇವಿಸ್ತಾರೆ. ಸ್ನೇಹಿತರೆ, ಭಾರತ ದೇಶವನ್ನು ಹೊರತುಪಡಿಸಿ ಬೇರೆಲ್ಲ ದೇಶದಲ್ಲೂ ಒಂದು ಇಂಡಿಯನ್ ಹೋಟೆಲ್ ಇದ್ದೇ ಇರುತ್ತೆ. ಆ ಇಂಡಿಯನ್ ಹೋಟೆಲಲ್ಲಿ ಸಿಗೋದು ಕೂಡ ಇಡ್ಲಿ ದೋಸೆ ಮಾತ್ರ. ಸ್ನೇಹಿತರೆ, ನಮ್ಮ ಭಾರತ ದೇಶದಲ್ಲಿ ಈ ಇಡ್ಲಿ ದೋಸೆ ಉಪಹಾರ ನಿನ್ನೆ ಮೊನ್ನೆಯಿಂದ ಶುರುವಾಗಿದ್ದಲ್ಲ. ಇತಿಹಾಸ ಪುಸ್ತಕ ತೆಗೆದು ನೋಡಿದ್ರೆ ಸಾವಿರದ ಐವತ್ನಾಲ್ಕನೇ ಇಸುವಿಯಲ್ಲಿ ಚಾಲುಕ್ಯ ಮಹಾರಾಜರಾಗಿದ್ದ ಸೋಮೇಶ್ವರ ಅವರು ದೋಸೆ ಇಡ್ಲಿಯ ಬಗ್ಗೆ ಉಲ್ಲೇಖಿಸಿದ್ದಾರೆ. ತೆಲಂಗಾಣದ ಪ್ರಸಿದ್ಧ ಚಿನ್ನಪ್ಪ ದೋಸೆ ಇಡ್ಲಿ ಹೋಟೆಲ್ಗೆ ನುಗ್ಗಿದ ಅಧಿಕಾರಿಗಳು ದೋಸೆ ಇಡ್ಲಿ ಹಿಟ್ಟಿನ ಒಳಗೆ ನೋಡಿ ಹೊರಗಡೆ ಓಡಿ ಬಂದು ವಾಮಿಟ್ ಮಾಡಿಕೊಂಡ್ರಂತೆ. ಈ ಹೋಟೆಲಲ್ಲಿ ದಿನಕ್ಕೆ ಏನಿಲ್ಲ ಅಂದ್ರೂ ಎರಡು ಸಾವಿರದಿಂದ ಮೂರು ಸಾವಿರ ದೋಸೆ ಇಡ್ಲಿ ಪ್ಲೇಟ್ಗಳು ಸೇಲ್ ಆಗುತ್ತೆ. ಪ್ರತಿದಿನ ಎರಡರಿಂದ ಮೂರು ಸಾವಿರ ಇಡ್ಲಿ ದೋಸೆ ಪ್ಲೇಟ್ ಸೇಲ್ ಆಗುತ್ತೆ ಅಂದ್ರೆ ಏನಿಲ್ಲ ಅಂದ್ರೂ ಒಂದು ದಿನಕ್ಕೆ ಲಕ್ಷದ ಮೇಲೆ ವ್ಯಾಪಾರ. ಇದೇ ಕಾರಣಕ್ಕೆ ವಿದೇಶಿಗರು ಅನ್ನೋದು ನಮ್ಮ ಭಾರತ ದೇಶ ಕಿಂಗ್ ಆಫ್ ಹೋಟೆಲ್ಸ್ ಅಂತ. ಇಡೀ ಭಾರತ ದೇಶದಲ್ಲಿ ನಡೆಯುವ ಹೋಟೆಲ್ ಬಿಸ್ನೆಸ್ ಬೇರೆ ಯಾವ ದೇಶದಲ್ಲೂ ನಡೆಯೋದಿಲ್ಲ. ಸ್ನೇಹಿತರೆ, ಒಂದು ದಿನ ಗ್ರಾಹಕರೊಬ್ಬರಿಗೆ ಇಡ್ಲಿಯಲ್ಲಿ ಇರುವೆ ಸಿಗುತ್ತೆ. ಹೋಟೆಲ್ ಮಾಲೀಕರಿಗೆ ಹೇಳ್ತಾನೆ, ನೋಡಿ ಸ್ವಾಮಿ, ನಿಮ್ಮ ಇಡ್ಲಿಯಲ್ಲಿ ಇರುವೆ ಇದೆ, ಹೇಗೆ ತಿನ್ನೋದು ನೀವೇ ಹೇಳಿ ಅಂತ. ಅದಕ್ಕೆ ಮಾಲೀಕ ಅಡಿಗೆ ಮನೆಗೆ ಹೋಗಿ ಬೇರೆ ಇಡ್ಲಿಯನ್ನು ತಗೊಂಡು ಬರ್ತಾನೆ. ನಂತರ ಗ್ರಾಹಕ ಸುಮ್ಮನಾಗ್ತಾನೆ. ಅಷ್ಟೇ ಅಲ್ಲದೆ ಈ ಗ್ರಾಹಕನಿಗೆ ಉಚಿತವಾಗಿ ಇಡ್ಲಿ ಕೊಡ್ತಾನೆ, ದುಡ್ಡು ಇಸ್ಕೊಳ್ಳಲ್ಲ. ಖುಷಿ ಖುಷಿಯಿಂದ ಗ್ರಾಹಕ ಹೊಟ್ಟೆ ತುಂಬಾ ಇಡ್ಲಿ ಸೇವಿಸಿ ಹೊರಗಡೆ ಹೋಗ್ತಾನೆ. ಪಕ್ಕದಲ್ಲೇ ಇದ್ದ ಮತ್ತೊಂದು ಇಡ್ಲಿ ಹೋಟೆಲ್ ಮಾಲೀಕ ಹೊರ ಬಂದ ಗ್ರಾಹಕನಿಗೆ ಕೇಳ್ತಾನೆ, ಹೋಟೆಲ್ ಮಾಲೀಕನ ಹತ್ತಿರ ಏನೋ ಗಲಾಟೆ ಮಾಡ್ತಿದ್ರಲ್ಲ, ಏನಾಯ್ತು ಅಂತ. ಈ ಗ್ರಾಹಕ ಹೇಳ್ತಾನೆ, ಇಡ್ಲಿಯಲ್ಲಿ ಇರುವೆ ಬಿದ್ದಿತ್ತು, ಅದಕ್ಕೆ ಸಿಟ್ಟು ಬಂದು ಬೈದೆ. ಆದ್ರೆ ಪಾಪ ಮಾಲೀಕರು ತುಂಬಾ ಒಳ್ಳೆಯವರು, ಬೇರೆ ಇಡ್ಲಿ ತಂದು ಕೊಟ್ಟು ಅಷ್ಟೇ ಅಲ್ಲದೆ ದುಡ್ಡು ಕೂಡ ಇಸ್ಕೊಂಡಿಲ್ಲ ಅಂತ ಹೇಳ್ತಾನೆ. ತುಂಬಾ ಒಳ್ಳೆಯ ಹೋಟೆಲ್ ಮತ್ತು ತುಂಬಾ ಗುಣವಂತ ಮಾಲೀಕ ಅಂತ ಈ ಗ್ರಾಹಕ ಹೊಗಳ್ತಾನೆ. ಅಕ್ಕಪಕ್ಕದ ಇಡ್ಲಿ ಹೋಟೆಲ್ನವರಿಗೂ ಕೂಡ ವ್ಯಾಪಾರ ತುಂಬಾ ಚೆನ್ನಾಗಿ ಆಗ್ತಾ ಇತ್ತು. ಇಲ್ಲಿ ಯಾರು ಯಾರ ಮೇಲೂ ಕೂಡ ಹೊಟ್ಟೆ ಉರಿ ಇರೋದಿಲ್ಲ, ಎಲ್ಲರೂ ಚೆನ್ನಾಗೇ ಇದ್ರು. ಆದರೆ ಈ ಚಿನ್ನಪ್ಪ ಅಕ್ಕಪಕ್ಕದ ಹೋಟೆಲ್ ಮಾಲೀಕರನ್ನು ಒಂದು ದಿನವೂ ಕೂಡ ಮಾತನಾಡಿಸುತ್ತಾ ಇರಲಿಲ್ಲ. ಅಕ್ಕಪಕ್ಕದ ಹೋಟೆಲ್ನವರೆಲ್ಲರೂ ಸೇರಿ ಮಾತನಾಡಿಕೊಳ್ತಾರೆ, ಈ ಚಿನ್ನಪ್ಪ ಹತ್ತು ವರ್ಷ ಆಯ್ತು ಹೋಟೆಲ್ ಶುರು ಮಾಡಿ, ಆದರೂ ಒಂದು ಸಲ ಆದರೂ ನಮಗೆ ಮಾತನಾಡಿಸಲ್ಲ. ಮಾತನಾಡಿಸೋಕೆ ಹೋದ್ರೆ ಮುಖ ತಿರುಗಿಸಿಕೊಂಡು ಹೋಗಿಬಿಡ್ತಾನೆ. ನಾನಾಯ್ತು, ನನ್ನ ಕುಟುಂಬ ಆಯ್ತು, ನನ್ನ ಹೋಟೆಲ್ ಆಯ್ತು ಅಂತಾನೆ ಇರ್ತಾನೆ. ಚಿನ್ನಪ್ಪನಿಗೆ ಎರಡು ಗಂಡು ಮಕ್ಕಳಿದ್ದಾರೆ. ಆ ಎರಡೂ ಗಂಡು ಮಕ್ಕಳನ್ನು ಹೋಟೆಲ್ಗೆ ಯಾವತ್ತೂ ಕರ್ಕೊಂಡು ಬರಲ್ಲ. ಮಕ್ಕಳನ್ನು ನಾವು ಮಾತನಾಡಿಸಿ ಬಿಡ್ತೀವಿ ಅಂತ ಭಯ. ಸ್ನೇಹಿತರೆ, ಹೋಟೆಲ್ ವ್ಯಾಪಾರ ಶುರು ಮಾಡಿ ಹತ್ತು ವರ್ಷದ ಮೇಲಾಗಿದೆ ಮತ್ತು ತೆಲಂಗಾಣ ರಾಜ್ಯದಲ್ಲೇ ಹೆಸರುವಾಸಿಯಾಗಿರುವ ಅತ್ಯಂತ ಪ್ರಸಿದ್ಧ ಹೋಟೆಲ್. ಇಷ್ಟೆಲ್ಲ ಇರುವಾಗ ಅಕ್ಕಪಕ್ಕದ ಹೋಟೆಲ್ನವರನ್ನು ಮಾತನಾಡಿಸಲ್ಲ, ತಿರುಗಿ ಕೂಡ ನೋಡಲ್ಲ ಅಂದ್ರೆ ಎಂಥವರಿಗಾದ್ರೂ ಅನುಮಾನ ಬಂದೇ ಬರುತ್ತೆ ಅಲ್ವಾ? ಸ್ನೇಹಿತರೆ, ಈ ಚಿನ್ನಪ್ಪ ಹೋಟೆಲ್ ಗ್ರಾಹಕರು ಇಷ್ಟಪಡೋದಕ್ಕೆ ಎರಡು ಪ್ರಮುಖ ಕಾರಣಗಳಿವೆ. ಚಿನ್ನಪ್ಪನಿಗೆ ಗ್ರಾಹಕರೇ ದೇವರು. ಗ್ರಾಹಕರನ್ನು ದೇವರ ರೀತಿ ಟ್ರೀಟ್ ಮಾಡ್ತಾನೆ. ಹತ್ತು ವರ್ಷದಲ್ಲಿ ಒಂದು ಸಲನೂ ಗ್ರಾಹಕರ ಜೊತೆ ಜಗಳ ಆಡಿಲ್ಲ. ಮತ್ತೊಂದೇನಪ್ಪ ಅಂದರೆ ಬೆಳಗಿನ ಜಾವ ನಾಲ್ಕೂವರೆ ಅಥವಾ ಐದು ಗಂಟೆಗೆ ಹೋಟೆಲ್ ಬಾಗಿಲು ತೆರೀತಾನೆ. ಮತ್ತೆ ಬಾಗಿಲು ಹಾಕೋದೆ ರಾತ್ರಿ ಹನ್ನೊಂದುವರೆಗೆ. ಈ ಚಿನ್ನಪ್ಪನ ವರ್ತನೆಯಿಂದ ಅಕ್ಕಪಕ್ಕದ ಹೋಟೆಲ್ ಮಾಲೀಕರಿಗೆ ಸಹಿಸೋಕೆ ಆಗ್ತಾ ಇರಲಿಲ್ಲ. ಈ ಚಿನ್ನಪ್ಪ ನಮ್ಮನ್ನು ಮಾತನಾಡಿಸಲ್ಲ, ತಿರುಗಿ ಕೂಡ ನೋಡಲ್ಲ ಅಂದ ಮೇಲೆ ಏನೋ ಉಳುಕು ಇರಬೇಕು, ಈ ಉಳುಕು ಏನಿರ್ಬೋದು ಪತ್ತೆ ಹಚ್ಚಬೇಕು ಅಂತ ಮಫ್ತಿಯಲ್ಲಿ ಚಿನ್ನಪ್ಪನ ಅಕ್ಕಪಕ್ಕದ ಹೋಟೆಲ್ ಮಾಲೀಕರು ಹೋಗ್ತಾರೆ. ನಂತರ ಇಡ್ಲಿ ದೋಸೆ ಆರ್ಡರ್ ಮಾಡ್ತಾರೆ. ಸ್ನೇಹಿತರೆ, ಮಫ್ತಿಯಲ್ಲಿ ಬಂದಿದ್ದ ನಾಲ್ಕು ಹೋಟೆಲ್ ಮಾಲೀಕರಲ್ಲಿ ಒಬ್ಬರು ರಘುವೀರ್ ಅಂತ. ಈ ರಘುವೀರ್ಗೆ ಮೂವತ್ತು ವರ್ಷಕ್ಕೂ ಹೆಚ್ಚು ಎಕ್ಸ್ಪೀರಿಯನ್ಸ್ ಹೋಟೆಲಲ್ಲಿ ಇದೆ. ಚಿನ್ನಪ್ಪ ಹೋಟೆಲಲ್ಲಿ ಇಡ್ಲಿ ದೋಸೆ ತಿಂದ ರಘುವೀರ್ಗೆ ಏನೋ ಒಂದು ತರ ಬೇರೆ ಅನುಭವ ಆಗುತ್ತೆ. ರಘುವೀರ್ ಮನ್ಸಲ್ಲಿ ಅನ್ಕೊಂತಾನೆ, ಇಡ್ಲಿ ದೋಸೆಗೆ ಬರುವ ರುಚಿ ಇದಲ್ಲ, ಆದರೆ ಏನೋ ಮಿಸ್ಸಿಂಗ್ ಆಗ್ತಾ ಇದೆ, ಏನು ಅಂತ ಗೊತ್ತಾಗ್ತಿಲ್ಲ ಅಂತ ಯೋಚನೆ ಮಾಡುತ್ತಲೇ ಹೋಟೆಲ್ಗೆ ದುಡ್ಡು ಕೊಟ್ಟು ಹೊರಗಡೆ ಬರ್ತಾನೆ. ಸ್ನೇಹಿತರೆ, ಒಂದು ದಿನ ಏನಾಗುತ್ತೆ ಅಂದ್ರೆ ಸಂಜೆ ಏಳು ಮೂವತ್ತಾಗಿರುತ್ತೆ. ರಘುವೀರ್ ತನ್ನ ಹೋಟೆಲ್ ಮುಚ್ಚುವ ಸಮಯ. ಆದರೆ ರಘುವೀರ್ಗೆ ತುಂಬಾ ಹೊಟ್ಟೆ ಹಸಿವಾಗ್ತಾ ಇರುತ್ತೆ. ರಘುವೀರ್ ತನ್ನ ಹೋಟೆಲ್ ಅಡಿಗೆ ಭಟ್ಟನಿಗೆ ಹೇಳ್ತಾನೆ, ನನಗೆ ತುಂಬಾ ಹೊಟ್ಟೆ ಹಸಿವಾಗ್ತಾ ಇದೆ, ಒಂದು ದೋಸೆ ಹಾಕಪ್ಪ ಅಂತ. ರಘುವೀರ್ ದೋಸೆ ತಿನ್ನುತ್ತಾ ಅಂದುಕೊಳ್ತಾನೆ, ದೋಸೆ ರುಚಿ ಏನೋ ಒಂಥರ ಬೇರೆ ರೀತಿ ಇದೆ. ನಂತರ ತಕ್ಷಣ ದೋಸೆ ಹಿಟ್ಟು ಪರಿಶೀಲನೆ ಮಾಡಿದಾಗ ಆಗ ತಾನೇ ದೋಸೆ ಹಿಟ್ಟು ಕೆಟ್ಟು ಹೋಗುವ ಮೊದಲ ಹಂತಕ್ಕೆ ಬಂದಿರುತ್ತೆ. ನಂತರ ಹಿಟ್ಟನ್ನು ಬಿಸಾಕಿ ಹೋಟೆಲ್ ಮುಚ್ಚಿ ಕಾರಲ್ಲಿ ಮನೆಗೆ ಹೋಗುತ್ತಾ ಇರುವಾಗ ತಕ್ಷಣ ರಘುವೀರ್ಗೆ ಒಂದು ಘಟನೆ ನೆನಪಿಗೆ ಬರುತ್ತೆ. ಅದೇನಪ್ಪಾ ಅಂದ್ರೆ, ಚಿನ್ನಪ್ಪ ಹೋಟೆಲಲ್ಲಿ ಒಂದು ದಿನ ದೋಸೆ ಇಡ್ಲಿಯನ್ನು ತಿಂದಿರ್ತಾನೆ, ಇದೇ ರುಚಿ ಬರುತ್ತೆ. ಹಾಗಾದ್ರೆ ಕೊಳೆತ ಹಿಟ್ಟನ್ನು ಚಿನ್ನಪ್ಪ ಬಳಸ್ತಾ ಇದ್ನ? ಈ ವಿಚಾರ ಯಾರಿಗೂ ಹೇಳಿದ್ರು ನಂಬಲ್ಲ. ರಘುವೀರ್ಗೆ ಇನ್ನು ನಿಖರವಾಗಿ ಗೊತ್ತಿಲ್ಲ. ಹಾಗಾಗಿ ಒಂದು ಉಪಾಯ ಮಾಡ್ತಾನೆ. ಮತ್ತೆ ಮಫ್ತಿಯಲ್ಲಿ ಹೋಟೆಲ್ಗೆ ಹೋಗಿ ದೋಸೆ ಇಡ್ಲಿ ಸವಿತಾನೆ, ಅದೇ ರುಚಿ ಬರುತ್ತೆ. ನಂತರ ಈ ವಿಚಾರವನ್ನು ಅಧಿಕಾರಿಗಳ ತನಕ ರಘುವೀರ್ ತಗೊಂಡು ಹೋಗ್ತಾನೆ. ಯಾಕೆ ಕಂಪ್ಲೇಂಟ್ ಕೊಡ್ತಾ ಇದ್ದೀನಿ ಅಂತನೂ ಹೇಳ್ತಾನೆ. ನಾನು ಕೂಡ ಇಡ್ಲಿ ದೋಸೆ ಹೋಟೆಲ್ ನಡೆಸ್ತಾ ಇದ್ದೇನೆ, ನನ್ನ ಬಿಸ್ನೆಸ್ ಕೂಡ ತುಂಬ ಚೆನ್ನಾಗೇ ನಡೆಯುತ್ತಾ ಇದೆ. ನಾನು ಈಗ ಕಂಪ್ಲೇಂಟ್ ಕೊಟ್ಟಿರೋದು ಯಾವುದೇ ಹೊಟ್ಟೆ ಊರಿಗೆ ಅಲ್ಲ. ಹೇಳಬೇಕು ಅಂದರೆ ಚಿನ್ನಪ್ಪ ಹೋಟೆಲ್ಗಿಂತ ಹೆಚ್ಚು ದುಡ್ಡು ನಾನೇ ಮಾಡಿದ್ದೇನೆ. ಹೋಟೆಲ್ಗೆ ಬರುವ ಗ್ರಾಹಕರಿಗೆ ಚಿನ್ನಪ್ಪ ಮೋಸ ಮಾಡುತ್ತಾ ಇದ್ದಾನೆ, ಗ್ರಾಹಕರ ಆರೋಗ್ಯದಲ್ಲಿ ಚೆಲ್ಲಾಟ ಆಡುತ್ತಿದ್ದಾನೆ ಅಂತ ನನಗೆ ಅನಿಸುತ್ತಾ ಇದೆ. ಅಷ್ಟೇ ಅಲ್ಲ, ಸಾಕಷ್ಟು ಬಾರಿ ಇಡ್ಲಿ ದೋಸೆಯಲ್ಲಿ ಕೀಟಾಣುಗಳು ಸಿಕ್ಕಿದೆ. ಇದನ್ನು ಪ್ರಶ್ನೆ ಮಾಡಲು ಬಂದಿದ್ದ ಗ್ರಾಹಕರಿಗೆ ಹೇಗೆ ಸಂತೋಷ ಪಡಿಸಬೇಕು ಅಂತ ಚಿನ್ನಪ್ಪನಿಗೆ ಗೊತ್ತಿದೆ. ಅಷ್ಟೇ ಅಲ್ಲದೆ ಹತ್ತು ವರ್ಷ ಆಯ್ತು ಹೋಟೆಲ್ ಬಿಸ್ನೆಸ್ ಶುರು ಮಾಡಿ, ನಮ್ಮನ್ನು ಒಂದು ದಿನವೂ ಮಾತನಾಡಿಸಲ್ಲ, ನಮಗೂ ಕೂಡ ಮಾತನಾಡಿಸೋಕೆ ಬಿಡೋದಿಲ್ಲ. ಸ್ನೇಹಿತರೆ, ನಂತರ police ಅಧಿಕಾರಿಗಳು ಚಿನ್ನಪ್ಪನಿಗೆ ಗೊತ್ತಾಗದಂತೆ ಎಲ್ಲ ರೀತಿ ಇನ್ವೆಸ್ಟಿಗೇಷನ್ ಮಾಡ್ತಾರೆ. ಗ್ರಾಹಕರ ಅಭಿಪ್ರಾಯ ಕೂಡ ಕೇಳ್ತಾರೆ. ಎಲ್ಲ ರೀತಿಯ ಪ್ರೂಫ್ ಅನ್ನು ಕಲೆಕ್ಟ್ ಮಾಡಿದ ಮೇಲೆ ಹೋಟೆಲ್ ಮೇಲೆ ರೈಡ್ ಮಾಡ್ತಾರೆ. ಚಿನ್ನಪ್ಪನಿಗೆ ಅಧಿಕಾರಿಗಳನ್ನು ನೋಡಿ ಫುಲ್ ಶಾಕ್. ಚಿನ್ನಪ್ಪನ ಹೋಟೆಲ್ ಅಡಿಗೆ ಮನೆಗೆ ನುಗ್ಗಿದ ಅಧಿಕಾರಿಗಳೇ ಸ್ವತಃ ಹೊರಗಡೆ ಓಡಿ ಬಂದು ವಾಮಿಟ್ ಮಾಡಿಕೊಳ್ತಾರೆ. ಅಷ್ಟೊಂದು ಗಲೀಜು. ಹೊರಗಡೆ ನೋಡೋದಕ್ಕೆ ಹೋಟೆಲ್ ಮತ್ತು ಮಾಲೀಕ ಸೂಪರ್ ಡೂಪರ್, ಆದರೆ ಒಳಗಡೆ ಕಸದ ತೊಟ್ಟಿಕಿನ ಇನ್ನೂ ಕೆಟ್ಟದಾಗೇ ಇತ್ತು. ಸ್ನೇಹಿತರೆ, ಅಧಿಕಾರಿಗಳು ಚಿನ್ನಪ್ಪನ ಹೋಟೆಲ್ ಅಡಿಗೆ ಮನೆ ಒಳಗೆ ಹೋದಾಗ ಒಂದು ದೃಶ್ಯವನ್ನು ನೋಡ್ತಾರೆ. ಇಡ್ಲಿ ಮತ್ತು ದೋಸೆ ಹಿಟ್ಟು ಅಡಿಗೆ ಭಟ್ಟ ಕೈ ಹಾಕಿ ಕಲಿಸ್ತಾ ಇರ್ತಾನೆ. ಆದರೆ ಈ ಅಡಿಗೆ ಭಟ್ಟನ ಕೈಯಲ್ಲಿ ಫಂಗಲ್ ಇನ್ಫೆಕ್ಷನ್ ಆಗಿರುತ್ತೆ. ಅದೇ ಕೈಯಲ್ಲಿ ಹಿಟ್ಟು ಕಲಿಸ್ತಾ ಇರೋದನ್ನು ನೋಡಿ ಅಧಿಕಾರಿಗಳ ಹೊಟ್ಟೆ ಎಲ್ಲ ಗುಳುಗುಳು ಅಂದ್ಬಿಡುತ್ತೆ. ಇಡ್ಲಿ ತಯಾರು ಮಾಡುವ ದೊಡ್ಡ ದೊಡ್ಡ ಹಬೆ ಕುಕ್ಕರ್ಗಳು ಎಷ್ಟೋ ವರ್ಷಗಳಾಗಿರುತ್ತೆ ತೊಳೆದು. ಕುಕ್ಕರ್ ಒಳಗೆ ಪಾಚಿ ಕಟ್ಟಿರುತ್ತೆ. ಹೋಟೆಲಲ್ಲಿ ಇಡ್ಲಿ ಬೇಯಿಸೋಕೆ ಉಪಯೋಗಿಸುವ ಬಟ್ಟೆ ಕೂಡ ಗಲೀಜಾಗಿರುತ್ತೆ. ಅಡಿಗೆ ಮನೆಯ ತುಂಬ ಜೇಡಗಳು, ಹಾಲಿನ ಒಳಗಡೆ ಕೀಟಾಣು, ನೊಣ, ಇರುವೆ ಎಲ್ಲವೂ ಬಿದ್ದಿರುತ್ತೆ. ಸ್ನೇಹಿತರೆ, ಈ ಚಿನ್ನಪ್ಪ ಹೋಟೆಲಲ್ಲಿ ಸ್ಪೆಷಲ್ ಮೊಟ್ಟೆ ದೋಸೆ ಮಾಡ್ತಾರೆ. ಈ ದೋಸೆಗೆ ಬಳಸುವ ಮೊಟ್ಟೆ ಕೂಡ ಎಲ್ಲವೂ ಕೊಳೆತು ಹೋಗಿರುತ್ತೆ. ಬಿಸಾಕುವ ಮೊಟ್ಟೆಗಳನ್ನು ಸ್ವಲ್ಪ ದುಡ್ಡಿಗೆ ತಗೊಂಡು ದೋಸೆಗೆ ಉಪಯೋಗಿಸೋದು. ಸ್ನೇಹಿತರೆ, ಇದೇ ಕಾರಣದಿಂದಾಗಿ ಗ್ರಾಹಕರನ್ನಾಗಲಿ ಅಕ್ಕಪಕ್ಕದ ಹೋಟೆಲ್ ಮಾಲೀಕರನ್ನಾಗಲಿ ಹೋಟೆಲ್ ಅಡಿಗೆ ಮನೆಗೆ ಬರೋದಕ್ಕೆ ಬಿಡ್ತಾ ಇರಲಿಲ್ಲ. ಗ್ರಾಹಕರಿಗೆ ಆಗಾಗ ದೋಸೆ ಇಡ್ಲಿಯಲ್ಲಿ ಕೀಟಾಣು ಸಿಗ್ತಾ ಇತ್ತು. ಆದರೆ ಗ್ರಾಹಕರು ಸಿಟ್ಟು ಮಾಡಿಕೊಳ್ಳದಂತೆ ಮ್ಯಾನೇಜ್ ಮಾಡುವ ಕಲೆ ಚಿನ್ನಪ್ಪನಿಗೆ ಗೊತ್ತಿತ್ತು. ಹೋಟೆಲ್ ಸ್ವಚ್ಛತೆ ಮತ್ತು ಗುಣಮಟ್ಟದಲ್ಲಿ ಅತಿಯಾದ ನಿರ್ಲಕ್ಷ್ಯ ಮತ್ತು ದುಡ್ಡು ಮಾಡಬೇಕು ಎಂಬ ಆಸೆ, ಗ್ರಾಹಕರ ಆರೋಗ್ಯದ ಮೇಲೆ ಕಾಳಜಿ ಇಲ್ಲ. ಈ ಹೋಟೆಲಲ್ಲಿ ಇನ್ನೂ ಏನೆಲ್ಲ ಆಗ್ತಾ ಇತ್ತು ಮತ್ತು ಪೊಲೀಸರು ಹೇಗೆ ಈ ಹೋಟೆಲನ್ನು ರೈಡ್ ಮಾಡಿದರು ಎಲ್ಲ ಇನ್ಫಾರ್ಮೇಷನ್ news ಪೇಪರಲ್ಲಿ ಬಂದಿದೆ. ಆ news ಪೇಪರ್ ಆರ್ಟಿಕಲ್ ಲಿಂಕ್ ಅನ್ನು ಕೂಡ ನಾನು ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಹಾಕಿರ್ತೇನೆ, ಒಂದು ಸಲ ಚೆಕ್ ಮಾಡಿ. ಸ್ನೇಹಿತರೆ, ಇಡೀ ಭಾರತ ದೇಶಕ್ಕೆ ಶಾಕ್ ಕೊಟ್ಟ ಚಿನ್ನಪ್ಪ ಹೋಟೆಲ್ ಬಗೆಗಿನ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ದಯವಿಟ್ಟು ಈ ವಿಡಿಯೋಗೆ ಒಂದು ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲೇ ಇರುವ ಬೆಲ್ ಐಕಾನ್ ಪ್ರೆಸ್ ಮಾಡೋದನ್ನು ಮರೆಯಬೇಡಿ. ಇದೇ ರೀತಿ ಇಂಟ್ರೆಸ್ಟಿಂಗ್ ವಿಚಾರದೊಂದಿಗೆ ಖಂಡಿತ ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೇನೆ. ಅಲ್ಲಿವರೆಗೂ ಎಲ್ಲರಿಗೂ ಶುಭ ದಿನ.